ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರಿಗೂ ನಮಸ್ಕಾರಗಳು. Swami Vivekanand Study Centerಗೆ ಆತ್ಮೀಯವಾಗಿ welcome ಮಾಡ್ತಾ, ಸೊ ನಾನು ನಿಮ್ಮೆಲ್ಲರ ಕೋಚ್ ಸರ್. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವ ಹಾಗೆ ವಿಶೇಷವಾಗಿರ್ತಕ್ಕಂಥ ಅಂಶವನ್ನು ನಾವು ನೋಡ್ತಾ ಇದ್ದೇವೆ ಟಿ ಇ ಟಿಗೆ ಸಂಬಂಧಪಟ್ಟಂತ. ಸೊ ಬಿಗ್ ಒಂದು ಕಾನ್ಸೆಪ್ಟ್ ಇದೆ. ಸೊ that is ಯಾವ್ದಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ. ಈಗಾಗಲೇ ಕಳೆದ ಬಾರಿ ವಿಡಿಯೋದಲ್ಲಿ ನಾವು ಈಗಾಗಲೇ ಚರ್ಚೆಯನ್ನ ಮಾಡಿದ್ದೇವೆ. ಸೊ that is ಏನಪ್ಪಾ ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಆಗಿರ್ಬೋದು, ಶೈಕ್ಷಣಿಕ ಮನೋವಿಜ್ಞಾನ ಯಾವ ರೀತಿ ಇತ್ತು, ಮೊದಲು ತತ್ವಶಾಸ್ತ್ರ ಅಂತ ನಾವು ಸ್ಟಡಿ ಮಾಡ್ತಿದ್ದು, ತದನಂತರ ಏನಪ್ಪಾ ಅಂದ್ರ ಒಂದು ಮನೋವಿಜ್ಞಾನ ಶಾಖೆಗೆ ಯಾವ ರೀತಿ ಬೆಳೆಯಿತು, ಮೊದಲು ಆತ್ಮದ ಅಧ್ಯಯನ ಇದ್ದದ್ದು ವ್ಯಕ್ತಿಯ ಅಧ್ಯ ವ್ಯಕ್ತಿಯ ವರ್ತನೆಗಳ ಅಧ್ಯಯನ ಯಾವ ರೀತಿ ಆಯಿತು. ಸೊ ಸಾಕಷ್ಟು ಹಂತಗಳಲ್ಲಿ ಬದಲಾವಣೆ ಆಗಿದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ಯಾವುದು ಮನೋವಿಜ್ಞಾನ, ತತ್ವಶಾಸ್ತ್ರ ಇದ್ದದ್ದು ಮನೋವಿಜ್ಞಾನವಾಗಿ ಪರಿವರ್ತನೆಯಾಗಿ ಸೊ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಮನೋವಿಜ್ಞಾನದ ಒಂದು ಶಾಖೆ, ಸೊ that is ಆ ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ನಾವು ನೋಡಿದ್ದು, ಸಾಕಷ್ಟು ವಿಚಾರಗಳನ್ನ ತಿಳಿದುಕೊಂಡಿದ್ದು. ಸೊ ಇವತ್ತಿನ ಕಾನ್ಸೆಪ್ಟ್ನಲ್ಲಿ that is a big important so ಶೈಕ್ಷಣಿಕ ಮನೋವಿಜ್ಞಾನದ ಕೆಲವೊಂದು ವಿಧಾನಗಳದಾವ ಸ್ನೇಹಿತರೆ. That is a method of psychology ಅಂತ ನಾವು ಕರಿತಾ ಇದಾವೆ. Method of psychology it means ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ಏನಾದ್ರೂ ತಿಳಿದುಕೊಳ್ಬೇಕಾದ್ರೆ ವಿದ್- ವಿದ್ಯಾರ್ಥಿಯ ಒಂದು ಆಸಕ್ತಿ ಆಗಿರ್ಬೋದು, ವಿದ್ಯಾರ್ಥಿಯ ಒಂದು ವರ್ತನೆಗಳನ್ನ ಅಧ್ಯಯನ ಮಾಡ್ಬೇಕಾಗಿರ್ಬೋದು, ಅಥವಾ ವಿದ್ಯಾರ್ಥಿಯ ಕಲಿಕೆಯಲ್ಲಿ ಯಾಕೆ ಹಿಂದುಳಿತಾ ಇದ್ದಾನೆ, ಯಾಕೆ ಮುಂದೆ ಹೋಗ್ತಾ ಇದ್ದಾನೆ, ಅವನ ಪರಿಸರ ಏನಿದೆ, ಅನುವಂಶೀಯ ಗುಣ ಇದೆ, ಹೀಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿನ ತಿಳಿದುಕೊಳ್ಬೇಕು. ಜೊತೆಗೆ ಆ ಮಗುವಿಗೆ ಸರಿಯಾದ ಪರಿಹಾರವನ್ನು ಕೊಡಬೇಕಾದ್ರೆ ಸೊ ನಮಗ್ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರ ಶಿಕ್ಷಕರಾದವ್ರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಕೆಲವೊಂದು ಆ ಮೆಥಡ್ಸ್ಗಳು ಗೊತ್ತಿರ್ಬೇಕು, ವಿಧಾನಗಳು ಗೊತ್ತಿರ್ಬೇಕು. ಸಾಕಷ್ಟು ವಿಧಾನಗಳಿದಾವೆ ಸ್ನೇಹಿತರೆ. ಅಂತರಾವಲೋಕನ ಇದೆ, ವೀಕ್ಷಣಾ ವಿಧಾನ ಇದೆ, ಪ್ರಾಯೋಗಿಕ ವಿಧಾನ ಇದೆ, ವ್ಯಕ್ತಿ ಅಧ್ಯಯನ ಇದೆ, ಹೌದಾ? ನೆಕ್ಸ್ಟ್ ಸೊ ಹೀಗೆ ಸಾಕಷ್ಟು ವಿಧಾನಗಳನ್ನ ನಾವು ಗಮನಿಸ್ತಾ ಇದ್ದಾವೆ, ಒಂದೊಂದಾಗಿ ಚರ್ಚೆನ ಮಾಡ್ತಾ ಇದ್ದಾವೆ, ಹೌದಾ? ಪ್ರತಿಯೊಂದು ಸಹಿತ ಅಂದ್ರೆ ಆ, ಸನ್ನಿವೇಶಕ್ಕೆ ತಕ್ಕಂತೆ, ಪರಿಸರಕ್ಕೆ ತಕ್ಕಂತೆ ಶಿಕ್ಷಕರಾದವರು ಸಂದರ್ಭಕ್ಕೆ ಅನುಗುಣವಾಗಿ ಯಾವ ವಿಧಾನವನ್ನ ಬಳಸ್ತಾರಲ್ಲ ಆ ವಿಧಾನ ಏನಾದೈತೆ ಹೇಳ್ರಿ, ಸರಿಯಾದ ಪರಿಹಾರವನ್ನ ಕೊಡುವಲ್ಲಿ ಸೊ ಸಹಕಾರಿ ಆಗ್ತೈತಿ ಅನ್ನೋದನ್ನ ನೋಡ್ತಾ ಇದ್ದಾವೆ. ಬನ್ನಿ ಹಾಗಾದ್ರೆ ಇವತ್ತಿನ so that is a big important ಆಗಿರ್ತಕ್ಕಂಥ ಸೊ ಒಂದು ಮೆಥಡ್ ಅನ್ನ ನಾವು ನೋಡ್ತಾ ಇದ್ದಾವೆ. ಸೊ that is ಯಾವ್ದಪ್ಪ ಅಂತ ಕೇಳಿದ್ರೆ ಸೊ ಶೈಕ್ಷಣಿಕ ಮನೋವಿಜ್ಞಾನದ ಒಂದು ವ್ಯಾಖ್ಯೆಗಳನ್ನ ನೋಡಿ ಆ ಒಂದು ಅಂಶದ ಬಗ್ಗೆ ನೋಡೋಣ. ಶೈಕ್ಷಣಿಕ ಮನೋವಿಜ್ಞಾನ ವಿಶೇಷವಾಗಿ ಇದು ಮಕ್ಕಳಲ್ಲಿ ಅಥವಾ ಶಿಕ್ಷಣದಲ್ಲಿ ಆ, ಕಲಿಕೆಯ ಬಗ್ಗೆ, ಮಗುವಿಗೆ ತಕ್ಕಂತೆ ಕಲಿಕಾ ತತ್ವಗಳ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥ ಒಂದು ವಿಜ್ಞಾನದ ಶಾಖೆನ ಅಂತ ಕರಿಬಹುದು. ಸೊ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸ್ತದ ಸ್ನೇಹಿತರೆ, ಶೈಕ್ಷಣಿಕ ಮನೋವಿಜ್ಞಾನ ಅನ್ನೋದು ಏನಪ್ಪಾ ಅಂದ್ರ ಶಿಕ್ಷಣದ ಸನ್ನಿವೇಶದಲ್ಲಿ ವ್ಯವಸ್ಥಿತವಾಗಿ ಕ್ರಮಬದ್ಧವಾಗಿ ಅಧ್ಯಯನ ಮಾಡ್ತಕ್ಕಂಥ ಒಂದು ಶಾಖೆ ಯಾವ್ದಪ್ಪ ಅಂತ ಕೇಳಿದ್ರೆ that is ಯಾವ್ದಂದ್ರೆ ಎಜುಕೇಶನಲ್ ಸೈಕಾಲಜಿ ಅಂತ ನಾವು ಕರಿತಾ ಇದಾವೆ. ಸೊ ನೆನ್ಪಿಟ್ಕೋರಿ, ಎಜುಕೇಶನಲ್ ಸೈಕಾಲಜಿ ಅನ್ನೋದೊಂದು ಏನ್ ಹೇಳ್ರಿ, ಸೊ ಕ್ರಮಬದ್ಧವಾಗಿ ಏನ್ ಮಾಡ್ತದ ಹೇಳ್ರಿ, ಶೈಕ್ಷಣಿಕ ಸನ್ನಿವೇಶಗಳಾಗಿರ್ಬೋದು, ಶಿಕ್ಷಣ ರಂಗದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು, ಅಥವಾ ಶಿಕ್ಷಣದಲ್ಲಿ ಕಂಡು ಬರ್ತಕ್ಕಂಥ ಪ್ರತಿಯೊಂದು ಅಂಶಗಳನ್ನ ವ್ಯವಸ್ಥಿತವಾಗಿ ಕ್ರಮಬದ್ಧವಾಗಿ ಅಧ್ಯಯನ ಮಾಡ್ಲಿಕ್ಕೆ ಸಹಕಾರಿಯಾಗಿದೆ. ಸೊ that is ಯಾವ್ದಂದ್ರೆ ಎಜುಕೇಶನಲ್ ಸೈಕಾಲಜಿ ಅಂತ ನಾವು ಕರಿತಾ ಇದ್ದಾವೆ. ಸೊ ಈ ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ಬಹಳಷ್ಟು ಪ್ರಸಿದ್ಧವಾಗಿರ್ತಕ್ಕಂಥ ಒಬ್ಬ ಮನೋವಿಜ್ಞಾನಿ ಕ್ರೋ ಕ್ರೋ ಅನ್ನುವಂಥವ್ರು ಬರ್ತಾರೋ, ಬಹಳ ಚಂದ ಹೇಳ್ತಾರ ಅವ್ರ. ಸೊ ಏನ್ ಹೇಳ್ತಾರಪ್ಪ ಅಂದ್ರ ವ್ಯಕ್ತಿ ಹುಟ್ಟಿನಿಂದ ರೀ ಮಗು ಜನನ ಐತಂದ್ರ ಅವು ವೃದ್ಧಾಪ್ಯದವರೆಗೂ, ಅಂದ್ರ ಮುದುಕು ವಯಸ್ಸಾಗುವವರೆಗೂ, ಹುಟ್ಟಿನಿಂದ ವಯಸ್ಸಾಗುವವರೆಗೆ ಸಾಕಷ್ಟು ಅನುಭವಗಳನ್ನ ಪಡಿತಾ ಇದ್ದಾನೆ. ಎಲ್ಲಾ ರೀತಿ ಶಿಕ್ಷಣ ಅಂದ್ರೆ ಏನಪ್ಪಾ ಅಂದ್ರೆ ಕೇವಲ ಅನುಭವ ಅಂದ್ರೆ ಕೇವಲ ಶಾಲೆಯಲ್ಲಿ ಪಡೆಯೋದು ಅನುಭವ ಅಲ್ಲ. ಆ ವ್ಯಕ್ತಿ ಹುಟ್ಟಿನಿಂದ ಹಿಡಿದು ವಯಸ್ಸಾಗುವವರೆಗೂ ಸಾಕಷ್ಟು ಅನುಭವಗಳನ್ನ ಪಡಿತಾ ಇದ್ದಾನೆ, ಕಲಿತಾ ಇದ್ದಾನೆ. ಸೊ ಅವುಗಳನ್ನ ವೈಜ್ಞಾನಿಕವಾಗಿ ತಿಳಿಸ್ತಾ ಇದೆಯಲ್ಲ, ಸೊ that is ಯಾವ್ದಪ್ಪ ಅಂತ ಕೇಳಿದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಅಂತ ನಾವು ಕರಿತಾ ಇದ್ದಾವೆ. ನೆನ್ಪಿಟ್ಕೋರಿ, ವ್ಯವಸ್ಥಿತವಾಗಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದು ಎಲ್ಲಿಂದ? ಹುಟ್ಟಿನಿಂದ ವಯಸ್ಸಾದವರೆಗೆ, ಹೌದಾ? ವಯಸ್ಸಾಗುವವರೆಗೆ ಅಲ್ಲಿ ಏನ್ ನಡೀತಾವಲ್ಲ ಅನುಭವಗಳನ್ನ, ಆ ಅನುಭವಗಳನ್ನ ನಾವು ಸ್ಪಷ್ಟವಾಗಿ ಏನ್ ಮಾಡ್ತಾವಪ್ಪ ಅಂದ್ರ ಸೊ that is scientific ಆಗಿ ಏನ್ ಮಾಡ್ತಾವ ಅಂದ್ರೆ ಸೊ ವಿವರಿಸ್ತಾ ಇದಾವೆ. ಎದ್ರ ಮೂಲಕ? That is educational psychology ಅಂತ ನಾವು ಕರಿತಾ ಇದಾವೆ. ಇನ್ನು ಅದೇ ರೀತಿ ಪೀಲ್ ಅನ್ನುವಂತ ಒಬ್ಬ ಮನೋವಿಜ್ಞಾನಿ, ಸೊ ಇವ್ರು ಏನ್ ಹೇಳ್ತಾ ಇದಾರಪ್ಪ ನೋಡಿದ್ರ, ಸೊ ಪೀಲ್ ಅವ್ರ ಪ್ರಕಾರ ಶೈಕ್ಷಣಿಕ ಮನೋವಿಜ್ಞಾನ ಅನ್ನೋದೊಂದು ಏನಪ್ಪಾ ಅಂದ್ರ ಶಿಕ್ಷಣವನ್ನ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ. ನಾನು ಸ್ಟಾರ್ಟಿಂಗ್ ಹೇಳಿದೆ ಏನಪ್ಪಾ ಅಂತಂದ್ರ, ಸೊ ನಿಮ್ಗೆ ಗೊತ್ತಿರ್ಬೇಕು, ಮೊದಲು ತತ್ವಶಾಸ್ತ್ರ ಫಿಲಾಸಫಿಯಾಗಿ ವರ್ಕ್ ಆಗ್ತಿತ್ತು. ಯಾವ್ದು ಸ್ಟಡಿಯನ್ನ ಮಾಡ್ತಿದ್ದು ಯಾವ್ದನ್ನ? ಸೊ that is ಮನೋವಿಜ್ಞಾನವನ್ನ ತತ್ವಶಾಸ್ತ್ರದ ಒಂದು ಭಾಗವಾಗಿ ಅಧ್ಯಯನ ಆಗ್ತಿತ್ತು. ಅರಿಸ್ಟಾಟಲ್ ಆಗಿರ್ಬೋದು, ಸಾಕ್ರೆಟಿಸ್ ಆಗಿರ್ಬೋದು, ಹೌದಾ? ಸೊ ಅವರೆಲ್ಲ ಅದೇ ರೀತಿ ಸ್ಟಡಿ ಮಾಡಿದ್ರು ಅನ್ನೋದನ್ನ ನೋಡ್ತದ. ಸೊ ಕಾಲಕ್ರಮೇಣ ಯಾವಾಗ ಹದಿನೆಂಟುನೂರ ಎಪ್ಪತ್ತೊಂಬತ್ತು ಎಷ್ಟಾಗ ಹೇಳ್ರಿ, ಹದಿನೆಂಟುನೂರ ಎಪ್ಪತ್ತೊಂಬತ್ತದಾಗ ಲೀಪ್ಜಿಗ್ನಲ್ಲಿ ಏನಾಗ್ತದಪ್ಪ ಆತರ ಒಂದೇನಾಗ್ತದ ಪ್ರಯೋಗಾಲಯ ಏನ ಸ್ಟಾರ್ಟ್ ಆಗ್ತದಲ್ಲ, ಪ್ರಾಣಿಗಳ ಬಗ್ಗೆ ಮನುಷ್ಯರ ಬಗ್ಗೆ ಅಧ್ಯಯನ ಮಾಡ್ಲಿಕ್ಕೆ ಒಂದು ಪ್ರಾಕ್ಟಿಕಲ್ ಆಗಿರ್ತಕ್ಕಂಥ ರೂಮ್ ಏನ್ ರೆಡಿ ಆಗ್ತದಲ್ಲ, ಸೊ ಇದೇ ಏನಾಗ್ತದಪ್ಪ ಅಂದ್ರ ಸೈಕಾಲಜಿಗೆ ತಳಹದಿ ಏನಾಗ್ತದ ವಿಲಿಯಂ ಹೋಲ್ಮ್ ಊಂಟ್ರವ್ರ, ಹೌದಾ? ಊಂಟ್ರವರ ಮಾಡಿದಂತ ಏನು ಪ್ರಯೋಗ ಶಾಲೆ ಇದಲ್ಲ, ಈ ಪ್ರಯೋಗ ಶಾಲೆನೇ ಏನೈತಪ್ಪ ಅಂದ್ರ ಶೈಕ್ಷಣಿಕ ಮನೋವಿಜ್ಞಾನವು ತತ್ವಶಾಸ್ತ್ರದ ಬದಲಾಗಿ ಅಥವಾ ಮನೋವಿಜ್ಞಾನವು ತತ್ವಶಾಸ್ತ್ರವನ್ನ ಕಳ್ಕೊಂಡು ಸೊ ಒಂದು ವೈಜ್ಞಾನಿಕವಾಗಿ ಸ್ಟಡಿ ಮಾಡ್ಲಿಕ್ಕೆ ಏನೈತೆ ಹೇಳ್ರೆ ಕಾರಣವಾಗಿದ್ದನ್ನ ನಾವು ನೋಡ್ತಾ ಇದ್ದಾವೆ. ಹಾಗಾಗಿ ಶಿಕ್ಷಣದಲ್ಲಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದು ಯಾವ್ದಪ್ಪ ಅಂದ್ರ ಸೊ that is ಶೈಕ್ಷಣಿಕ ಮನೋವಿಜ್ಞಾನ. ಯಾರ ಪ್ರಕಾರಪ್ಪ ಅಂತ ಕೇಳಿದ್ರೆ that is peel ರವರ ಪ್ರಕಾರ ನೆನ್ಪಿಟ್ಕೋರಿ. ಕ್ಲಿಯರ್ ಆಯ್ತಲ್ಲ? ಸೊ ಕ್ರೋಕ್ರೋ ಅವ್ರು ಏನ್ ಹೇಳ್ತಾರೆ ಹೇಳ್ರೆ, ಒಬ್ಬ ವ್ಯಕ್ತಿ ಹುಟ್ಟಿನಿಂದ ವೃದ್ಧಾಪ್ಯದವರೆಗೆ ಕಲಿತಕ್ಕಂಥ ಅನುಭವಗಳನ್ನ ವಿವರಿಸ್ತಕ್ಕಂಥ ಒಂದು ವಿಜ್ಞಾನ ಯಾವ್ದಪ್ಪ ಅಂದ್ರ ಸೊ that is ಶೈಕ್ಷಣಿಕ ಮನೋವಿಜ್ಞಾನ. ಪೀಲ್ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರ ನಾವು ಶೈಕ್ಷಣಿಕ ಮನೋವಿಜ್ಞಾನ ಅನ್ನೋದು ಒಂದ್ ಏನಪ್ಪಾ ಅಂದ್ರ ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದು, scientific study, study of science. Okay, ಆ ವಿಜ್ಞಾನದ ರೂಪದಲ್ಲಿ ಏನ್ ಮಾಡ್ತಾ ಇದಾವೆ ಸ್ಟಡಿ ಮಾಡಿ. ಯಾಕ ವಿಜ್ಞಾನ ಏನ್ ಹೇಳ್ತದೆ ಹೇಳ್ರಿ, ಯಾವ್ದನ್ನು ಒಪ್ಪೋದಿಲ್ಲ, ಯಾವ್ದನ್ನು ಬಿಡೋದಿಲ್ಲ, ಇಲ್ಲಿ ಸತ್ಯಾಸತ್ಯತೆಯಿಂದ ಕೂಡಿದೆ. ಯಾವ್ದನ್ನ ತಗೋಬೇಕಾದ್ರೂ ಕೊಡ್ಬೇಕಾದ್ರೂ ಸುಮ್ ಸುಮ್ನೆ ಕೊಡಂಗಿಲ್ಲ. ಇದು ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಡು ಅಲ್ಲಿ ಸರಿಯಾಗಿ ನಾವೇನ್ ಮಾಡ್ತಾವು ವಿಶ್ಲೇಷಣೆ ಮಾಡಿ ಸಂಶ್ಲೇಷಣೆ ಮಾಡಿ ತಾಳೆಯನ್ನ ನೋಡಿ ಪರಿಹಾರವನ್ನ ಗಮನಿಸಿ ಎಲ್ಲವೂ ಸರಿಯಾಗಿತ್ತು ಸಮಂಜಸವಾಗಿತ್ತಂದ್ರ ಮಾತ್ರ ಅದು ವಿಜ್ಞಾನಕ್ಕೆ ಸೇರ್ತದೆ ಹೊರತು ವಿಜ್ಞಾನಕ್ಕೆ ಸೇರೋದಿಲ್ಲ. ಅಂತ ಒಂದು ಗುಣವನ್ನ ಹೊಂದಿರತಕ್ಕಂತ ಮತ್ತೊಂದು ಯಾವ್ದಾದ್ರು ಶಾಖೆ ಇದ್ರೆ so that is educational psychology ಅಥವಾ ಸೈಕಾಲಜಿ ಅಂತ ನಾವು ಕರಿತಾ ಇದಾವೆ. ಸೊ ಪೀಲ್ ರವ್ರ ಪ್ರಕಾರ ಶೈಕ್ಷಣಿಕ ಮನೋವಿಜ್ಞಾನ ಅನ್ನೋದೊಂದು ಏನಪ್ಪಾ ಆ ತರ ಸೊ that is ಏನ್ ಹೇಳ್ರೆ ಇದು ವೈಜ್ಞಾನಿಕವಾಗಿ ಸ್ಟಡಿ ಮಾಡ್ತಕ್ಕಂತ ಒಂದು ಪ್ರಮುಖವಾಗಿರ್ತಕ್ಕಂಥ ಶಾಖೆ ಐತೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ, ರೈಟ್? ಸೊ that is ಏನಪ್ಪಾ ಆ ತರ ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತ ಹೇಳ್ಬೋದು.
ಬನ್ನಿ ಹಾಗಾದ್ರೆ ಶೈಕ್ಷಣಿಕ ಮನೋವಿಜ್ಞಾನವನ್ನ ಸ್ಟಡಿಯನ್ನ ಮಾಡ್ಬೇಕಾದ್ರೆ ಸೊ ಕೆಲವೊಂದು ವಿಧಾನಗಳದಾವ ನಾವು ಈಗಾಗಲೇ ನೋಡಿದ್ದು. So that is first one ಯಾವ್ದಪ್ಪ ಅಂದ್ರೆ ಅಂತರಾವಲೋಕನ ವಿಧಾನ ಅಂತ ನಾವು ಕರಿತಾ ಇದಾವೆ. ಸೊ ಹೆಸರು ಹೇಳ್ತದ ಅಂತರಾವಲೋಕನ, ಸೊ that is a introspection ಅಂತ ನಾವು ಕರಿತಾ ಇದಾವೆ, ನೆನ್ಪಿಟ್ಕೋರಿ. ಅಂತರಾವಲೋಕನ, ಅಂತರ ಅಂದ್ರೆ ಒಳಗಡೆ, ಅವಲೋಕನ ನಿಮ್ಮನ್ನ ನೀವು ಏನ್ ಮಾಡ್ರಿ ವಿಚಾರ ಮಾಡ್ಕೋರಿ, ಸುದ್ದಾಗಿರ್ರಿ. ಟಿ ಇ ಟಿ ಎಕ್ಸಾಮ್ ಬಂದಿದ ಕೂಡಲೇ ನಿಮ್ಮಷ್ಟು ನೀವು ಏನಾಗಿರ್ಬೇಕು, ಸುದ್ದಿ ಆಗಿರ್ಬೇಕು. ನಿಮ್ಮಷ್ಟು ನೀವು ವಿಚಾರ ಮಾಡ್ಬೇಕು, ನಾ ಈ ಸಲ ಒನ್ ಟ್ವೆಂಟಿ ಟಾರ್ಗೆಟ್ ಇರಲೇಬೇಕು. ನಿಮ್ಮನ್ನ ನೀವು ತಿದ್ಕೋರಿ. ನಾನು ಎದರಲ್ಲಿ ವೀಕ್ ಇದ್ದೇನೆ, ಗಣಿತದಲ್ಲಿ ವೀಕ್ ಇದೆ, ನಾವು ವಿಜ್ಞಾನದಲ್ಲಿ ವೀಕ್ ಇದ್ದೇನೆ, ನನ್ನ ಸ್ಕೋರ್ ಎಲ್ಲಿ ಕಡಿಮೆ ಆಗ್ತಾ ಇದೆ, ಸ್ಕೋರ್ ಎಲ್ಲಿಗೆ ಹೆಚ್ಚಾಗಬೇಕು, ನಿಮ್ಮ ತಪ್ಪುಗಳನ್ನ ತಿದ್ದುಕೋಬೇಕಾದ್ರೆ ಯಾರು ಬೇಕಿಲ್ಲಿ? ನೀವೇ ಬೇಕ್ರಿ. ನಿಮ್ ಬಗ್ಗೆ ವಿಚಾರ ಮಾಡೋರು ಯಾರು? ನೀವೇ. ನಿಮ್ ಬಗ್ಗೆ ವಿಚಾರ ಮಾಡೋರು ಯಾರು? ನೀವೇ. ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಸುಧಾರಣೆಗಾಗಿ ನಿಮ್ಮಲ್ಲಿ ಶಿಸ್ತುಗಳು ಬರ್ಬೇಕಾದ್ರೆ, ನಿಮ್ಮಲ್ಲಿ ಒಂದು ಮೌಲ್ಯ ಬರ್ಬೇಕಾದ್ರೆ, ಸೊ ಮೊದಲು ಬದಲಾವಣೆ ಆಗ್ಬೇಕಾದ್ರೆ ಯಾರಲ್ಲಿ? ನಿಮ್ಮಲ್ಲಿ. ಹಾಗಾದ್ರೆ ನಿಮ್ಮಲ್ಲಿ ಕೆಲವೊಂದು ಬದಲಾವಣೆಗಳನ್ನ ತರಬೇಕಾದ್ರೆ, ಸೊ ವ್ಯಕ್ತಿಯಲ್ಲಿ ಪ್ರಮುಖವಾಗಿ ಬದಲಾವಣೆಗಳು ಬರ್ಬೇಕಾದ್ರೆ ವ್ಯಕ್ತಿ ತನ್ನನ್ನು ತಾನು ಅರಿತುಕೊಳ್ಳಬೇಕು. ವ್ಯಕ್ತಿ ತನ್ನನ್ನು ತಾನು ಏನ್ ಮಾಡ್ಬೇಕು ಹೇಳ್ರಿ, ಅರಿತುಕೊಳ್ಳಬೇಕಾಗ್ತಾ ಇದೆ. ಸೊ ನೆನ್ಪಿಟ್ಕೋರಿ. ಹಾಗಾದ್ರೆ ವ್ಯಕ್ತಿ ತನ್ನನ್ನು ತಾನು ಅರಿತುಕೊಂಡು ಸುಧಾರಿಸಲು ಸಹಕಾರಿಯಾಗಿರ್ತಕ್ಕಂಥ ಒಂದು ಮೆಥಡ್ ಯಾವ್ದಪ್ಪ ಅಂದ್ರ ಸೊ that is introspection ಅಥವಾ ಅಂತರಾವಲೋಕನ ಅಂತ ನಾವು ಕರಿತಾ ಇದಾವೆ, ನೆನ್ಪಿಟ್ಕೋರಿ. ಹೌದಾ? ಸೊ ಅಂತರಾವಲೋಕನ ಅನ್ನೋದು ಸೊ ಈ ಇದೊಂದು ಅತ್ಯಂತ ಹಳೆಯ ವಿಧಾನವಾಗಿದೆ ಅಂತ ನಾವು ಕರಿತಾ ಇದಾವೆ. ಬಹಳಷ್ಟು ಪ್ರಾಚೀನ ಕಾಲದಿಂದಲೂ ವಿಲ್ಹೆಲ್ಮ್ ವುಂಟ್ ಸಹಿತ ಇದನ್ನ ಬಳಸಿದ್ರು ಅನ್ನೋದು ನೋಡ್ತಾ ಇದಾವೆ. ಬಟ್ ಇದನ್ನ ಪ್ರಾಯೋಗಿಕವಾಗಿ ಅತಿ ಹೆಚ್ಚು ಬಳಕೆ ಮಾಡಿದವರು ಯಾರಪ್ಪ ಅಂದ್ರೆ ಸೊ that is British ದೇಶದ ಮನೋವಿಜ್ಞಾನಿ ಎ ಬಿ ಟಿಚ್ನರ್ ಅಂತ ನಾವು ಕರಿತಾ ಇದಾವೆ. ಯಾರು? ಎ ಬಿ ಟಿಚ್ನರ್ ಅನ್ನೋರು ಸೊ ಅತಿ ಹೆಚ್ಚಾಗಿ ಪ್ರಮುಖವಾಗಿ ಬಳಸಿದ್ರು. ಹಾಗಾಗಿ ಅದರ ಪ್ರತಿಪಾದಕರು ಯಾರಪ್ಪ ಅಂತ ಕೇಳಿದ್ರೆ ಎ ಬಿ ಟಿಚ್ನರ್ ಅಂತ ಹೇಳ್ತಾ ಇದಾವೆ. ಮತ್ತೆ ಎ ಬಿ ಟಿಚ್ನರ್ ಆಪ್ಷನ್ಸ್ ಇಲ್ಲ ಆಗಿತ್ತಂದ್ರೆ yes you can take Wilhelm Wundt ಅನ್ನ ಬಳಸಬಹುದು, ನೆನ್ಪಿಟ್ಕೋರಿ, ರೈಟ್? ಸೊ ಪ್ರತಿಪಾದಕರು ಯಾರಪ್ಪ ಅಂತಾರ ಎ ಬಿ ಟಿಚ್ನರ್ ಅಂತ ನಾವು ಕರಿತಾ ಇದಾವೆ. ಸೊ ಇವ್ರು ಏನ್ ಮಾಡ್ರಪ್ಪ ಅಂದ್ರ ಇಂಟ್ರೋಸ್ಪೆಕ್ಷನ್ಸ್ ಬಗ್ಗೆ ಹೇಳ್ರು. ಹೆಸರು ಹೇಳ್ತದೆ ಇಂಟ್ರೋಸ್ಪೆಕ್ಷನ್ಸ್, ಎರಡು ವರ್ಡ್ಗಳನ್ನ ಒಳಗೊಂಡೈತಿ. ಯಾವುದು? ಇಂಟ್ರೋಸ್ಪೆಕ್ಷನ್ಸ್. ಇಂಟ್ರೋ ಅಂದ್ರೆ ಏನ್ ಹೇಳ್ರಿ? ಸೊ that is ಆ ಒಳಹೊಕ್ಕು, ಸ್ಪೆಕ್ಷನ್ ಅಂದ್ರ ಲುಕಿಂಗ್, ಒಳಹೊಕ್ಕಿ ನೋಡು ಅಂತಂದಾಗ, ರೈಟ್? ಸೊ ನಾವು ನೋಡ್ತಾ ಇದಾವೆ ಇಂಟ್ರೋ ಅಂದ್ರೆ ಏನ್ ಹೇಳ್ರಿ? ವಿಧಿನ, ಒಳಗಡೆ ಅಂತಂದಂಗ. ಸ್ಪೆಕ್ಷನ್ ಅಂದ್ರ ಲುಕಿಂಗ, ನೋಡು ಅಂತಂದಾಗ. ಸೊ ವಿಧಿನ ಅಂದ್ರ ಒಳಗೆ, ತನ್ನೊಳಗೆ, ತನ್ನೊಳಗೆ ತನ್ನನ್ನು ನೋಡು. ಎಸ್, ತನ್ನೊಳಗೆ ತನ್ನನ್ನ ನೋಡು, ನೆನಪಿಟ್ಕೋರಿ. ತನ್ನೊಳಗೆ ಆ ತನ್ನೊಳಗೆ ತನ್ನನ್ನು ನೋಡೋದೇ ಸೊ ಏನಪ್ಪಾ ಆತರ ಸೊ ತನ್ನನ್ನು ನೋಡುವಂತ ಒಂದು ಅಧ್ಯಯನ ಮಾಡ್ತಕ್ಕಂತ ಒಂದು ವಿಧಾನ. ಸೊ that is ಯಾವ್ದಂದ್ರೆ ಇಂಟ್ರೋಸ್ಪೆಕ್ಷನ್ ಅಂತ ನಾವು ಕರಿತಾ ಇದ್ದಾವೆ. ಸೊ that is ತನ್ನನ್ನು ತಾ ಒಳಗೆ ಹೊಕ್ಕಿ ನೋಡುವುದೇ ಯಾವ್ದಪ್ಪ ಅಂದ್ರ ಆತ್ಮಾವಲೋಕನ ಅಥವಾ ಅಂತರಾವಲೋಕನ ಅಂತ ನಾವು ಕರಿತಾ ಇದ್ದಾವೆ. ಸೊ ಇದರ ಅರ್ಥ ವಿಶೇಷವಾಗಿ ಇದರ ಮೇನ್ ತತ್ವ ಅಂತಂದ್ರ ನನ್ನಷ್ಟಕ್ಕೆ ನನ್ನ ವೀಕ್ಷಣೆ ಮಾಡೋದು, ನಂದು ನಾನ ನೋಡೋದು, ನೀವು ಯಾರು ಬೇಕಾಗಿಲ್ಲ. ನನ್ನಷ್ಟಕ್ಕೆ ನಾ ಏನಪ್ಪ ನಂಗೆ ಗೊತ್ತಿಲ್ಲ ನಾ ಏನ್ ಮಾಡ್ಬೇಕು ಅನ್ನೋದು. ಕೇಳಿದೆ ಈ ಶಬ್ದಗಳನ್ನ, ನಾ ಏನ್ ಮಾಡ್ತೀನಿ ಅನ್ನೋದು ನಂಗೆ ಗೊತ್ತಿದೆ, ನಾ ಹೆಂಗಿರ್ಬೇಕು ಅನ್ನೋದು ನಂಗೆ ಗೊತ್ತಿದೆ, ನಾ ಏನ್ ಮಾತಾಡ್ಬೇಕು, ಯಾವ ರೀತಿ ಓದ್ಬೇಕು, ಯಾವ ರೀತಿ ಮಾಡ್ಬೇಕು ಎಲ್ಲ ನಂಗೆ ಗೊತ್ತಿದೆ. So that is called introspection. ನಿಮ್ಮನ್ನ ನೀವು ಏನ್ ಮಾಡ್ತಿರ್ತಾರಲ್ಲ, ನಂಬಿದಿರಲ್ಲ, ಸೊ ಅದೇ ಏನ್ ಹೇಳ್ತದೆ ಇಲ್ಲಿ ಅಂತರಾವಲೋಕನ ಕಾರಣ ಆಗಿದೆ, ರೈಟ್? ಸೊ ಹಾಗಾಗಿ ಇದನ್ನ ನಾವು ಸ್ವಯಂ ವೀಕ್ಷಣೆ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಯಾಕ ತನ್ನಷ್ಟಕ್ಕೆ ತಾನೇ ವೀಕ್ಷಣೆ ಮಾಡೋದು, ಮತ್ತೊಬ್ರು ವೀಕ್ಷಣೆ ಮಾಡೋದು ಅದು ಬೇರೆ.
ತನ್ನನ್ನು ತಾವು ವೀಕ್ಷಣೆ ಮಾಡೋದು that is ಅಂತರಾವಲೋಕನ ಅಂತ ನಾವು ಕರಿತಾ ಇದ್ದಾವೆ. ಸೊ ಅಂತ ಒಂದು ವಿಧಾನ ಇದೆ ಸ್ನೇಹಿತರೆ ಸೈಕಾಲಜಿಯಲ್ಲಿ, ಅತ್ಯಂತ ಹಳೆಯದಾಗಿರ್ತಕ್ಕಂಥ ವಿಧಾನ. ಸೊ that is ಯಾವ್ದಪ್ಪ ಅಂತ ಕೇಳಿದ್ರೆ, ಸೊ that is ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಮೊದಲನೆಯ ವಿಧಾನ. ಅದು ಯಾವ್ದಪ್ಪ ಅಂದ್ರೆ ಅಂತರಾವಲೋಕನ. ಅಂದ್ರೆ ಈ ತರ ಪ್ರಮುಖವಾಗಿರ್ತಕ್ಕಂಥ ಕೆಲವೊಂದು ಲಕ್ಷಣಗಳನ್ನ ನೋಡೋದಾದ್ರೆ, ಸೊ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಇದರ ಒಂದು ಪ್ರಮುಖ ಲಕ್ಷಣಗಳು ಅಂತ ನಾವು ಕರಿತಾ ಇದ್ದಾವೆ. ನೆನ್ಪಿಟ್ಕೋರಿ, ವ್ಯಕ್ತಿ ತನ್ನ ಭಾವನೆಗಳನ್ನ ಅಧ್ಯಯನ ಮಾಡ್ಬೇಕಾಗ್ತದೆ ಸ್ನೇಹಿತರೆ. ನೆನ್ಪಿಟ್ಕೋರಿ, ತನ್ನ ಭಾವನೆಗಳನ್ನು, ಆಂತರಿಕ ಭಾವನೆಗಳು, ಹೊರಗಿನೂ ಅಲ್ಲ, ಮತ್ತೊಬ್ಬರ ಭಾವನೆಗಳು ನಮಗ್ ಬೇಕಾಗಿಲ್ಲ. ನನ್ನ ಭಾವನೆಗಳು, ನನ್ನ ಕೆಟ್ಟಾಗಿದ್ದೀನೋ ಚಲೋ ಆಗಿದ್ದೀನೋ, ನನ್ನ ಸ್ಕೋರ್ ಹೆಚ್ಚು ಮಾಡ್ಬೇಕಾಗಿದೆ, ನನ್ನ ಭಾವನೆಗಳನ್ನ ಯಾರ ಮುಂದೆ ಹೇಳಿ, ಹೌದಾ? ಸೊ ಇವೆಲ್ಲವೂ ಸಹಿತ ತನ್ನನ್ನು ತಾನು ಅರಿತುಕೊಳ್ಳಬೇಕಾದ್ರೆ, ತನ್ನ ಭಾವನೆಗಳನ್ನ ತಾ ತಿಳಿಯಬೇಕಾದರೆ ಯಾವ ವಿಧಾನ ಯೂಸ್ ಆಗ್ತೈತೆ ಹೇಳ್ರಿ? So that is that is ಯಾವ್ದು ಹೇಳ್ರಿ? ಅಂತರಾವಲೋಕನ. ತನ್ನ ಭಾವನೆಗಳನ್ನ, ಆಂತರಿಕ ಭಾವನೆಗಳನ್ನ ಅಧ್ಯಯನ ಮಾಡ್ತಕ್ಕಂಥ ಏಕೈಕ, ನೆನ್ಪಿಟ್ಕೋರಿ, ಈ ಪರಿಸರದಲ್ಲಿ ಅಥವಾ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ವ್ಯಕ್ತಿ ತನ್ನನ್ನು ತಾನು ತಿಳಿದುಕೊಳ್ಳಬೇಕಾದ್ರೆ ತಾ ಏನನ್ನೋದು, ನನ್ನ ಶಕ್ತಿ ಏನನ್ನೋದು, ನನ್ನಲ್ಲಿ ಏನ್ ಛಲ ಇದೆ, ನಂದೇನು ಶಕ್ತಿ ಇದೆ ಅನ್ನೋದನ್ನ, ನನ್ನ ಪ್ರತಿಭೆ ಏನನ್ನೋದನ್ನ ತಿಳಿದುಕೊಳ್ಳಲು ಏಕೈಕ ಇರ್ತಕ್ಕಂಥ ಒಂದು ವಿಧಾನ. ಸೊ that is ಅಂತರಾವಲೋಕನ ವಿಧಾನ ಸ್ನೇಹಿತರೆ. ನೆನ್ಪಿಟ್ಕೊಳ್ಳಿ, ಒಬ್ಬ ವ್ಯಕ್ತಿ ಇವತ್ತು ಸಾಧಿಸ್ತಾ ಇದ್ದಾನೆ. ಇವತ್ತು ನರೇಂದ್ರ ಮೋದಿ ಅವರು ಚಾ ಮಾರ್ತಿದ್ರು ಅಂತ ಹೇಳ್ತಾ ಇದ್ರು, ಇವತ್ತು ಪ್ರಧಾನಿ ಅಂದ್ರೆ ಯಾಕೆ ಅವರಲ್ಲಿ ಏನಿತ್ತು ಅನ್ನೋದನ್ನು ಕಣ್ಣು ಕಂಡಿಡ್ಕೊಂಡ್ರು ಅವರ. ಅಬ್ದುಲ್ ಕಲಾಂ ಅವರು ನಾವು ನೋಡ್ತಾ ಇದ್ದಾವೆ, ಸೊ ಪೇಪರ್ ನ್ಯೂಸ್ ಪೇಪರ್ಗಳನ್ನ ರದ್ದಿಗಳನ್ನ ಮಾರಿ ಏನ್ ಮಾಡ್ತಿದ್ರು, ಶಾಲೆನ ಕಲ್ತಿದ್ರು, ಕನಸು ಕಂಡಿದ್ರು ನಾನು ಏನ್ ಆಗ್ಬೇಕು ಅನ್ನೋದು. ಸೊ ಇವರೆಲ್ಲ ಏನ್ ಹೇಳ್ತಾರೆ, ತಮ್ಮಲ್ಲಿರೋ ಪ್ರತಿಭೆಗಳನ್ನ ನಂಬಿದರು, ಸ್ವ ಅವಲೋಕನ ಮಾಡಿಕೊಂಡ್ರೆ ನಾ ಏನಾದ್ರೂ ಮಾಡಬೇಕು, ನಾ ಏನಾದ್ರೂ ಚ ಸಾಧಿಸಬೇಕು. ಸೊ ಯಾವಾಗ ನಮ್ಮನ್ನು ನಾವು ತಿಳ್ಕೊತೇವು, ನಮ್ಮ ಸ್ಟ್ರೆಂತ್ ಏನನ್ನೋದು ನಾವು ತಿಳ್ಕೊಂಡು ಅಂದ್ರ ಸೊ ಯಶಸ್ವಿ ವ್ಯಕ್ತಿ ಆಗ್ಲಿಕ್ಕೆ ಯಾವುದೇ ಸಂದೇಹವಿಲ್ಲ. ಅಂತ ಯಶಸ್ವಿ ವ್ಯಕ್ತಿಗಳ ಹಿಂದೆ ಮೇನ್ ರೀಸನ್ ಇರೋದು ಯಾವ್ದಂದ್ರೆ ಅಂತರಾವಲೋಕನ. ನೆನಪಿಟ್ಟುಕೊಳ್ಳಿ ಸ್ನೇಹಿತರೆ, ಅವರು ತಮ್ಮನ್ನು ತಾವು ಒಳಗೆ ಹೊಕ್ಕಿ ನೋಡಿ ತಾವೇನನ್ನೋ ತಿಳ್ಕೊಂಡ ನಾವೇನ್ ಆಗ್ಬೇಕನ್ನೋದನ್ನ ಕನಸು ಕಂಡಂತ ವ್ಯಕ್ತಿಗಳವರು ಎಲ್ಲ ಸಾಧಕರು, ಹೌದಾ? ಹಾಗಾದ್ರೆ ನೀವ್ಯಾಕೆ ಸಾಧಕರಾಗಬಾರ್ದು? ನೀವು ಸಾಧಕರಾಗಬೇಕಾ? ಹಾಗಾದ್ರೆ ನೀವು ಮಾಡ್ಬೇಕಾಗಿರೋದೇನಂದ್ರೆ ಅಂತರಾವಲೋಕನ, ನಿಮ್ಮನ್ನು ನೀವು ಅಭ್ಯಾಸ ಮಾಡಿ ಅನ್ನೋದೇ ನಮ್ಮ ಆಶಯ. ಸೊ ಇದು ಮಿತವ್ಯಯ ಕಾರ್ಯ, ಸಿಂಪಲ್, ಇದಕ್ಕೇನು ದುಡ್ಡು ಬೇಕಾಗಿಲ್ಲ, ಖರ್ಚು ಬೇಕಾಗಿಲ್ಲ. ಇದೊಂದು ಪ್ರಾಕ್ಟಿಕಲ್ ಮಾಡಿ ಹಿಂಗೊಂದು ಬೋರ್ಡ್ ತಂದ ಲಿಪ್ ಜಿಗದಾಗ ಹದಿನೆಂಟರ ಎಪ್ಪತ್ತೊಂಬತ್ತರ ಹೆಂಗ್ ಮಾಡಿರಲ್ಲ ಪ್ರಯೋಗಶಾಲೆ, ಇಲ್ಲಿ ಯಾವ ಪ್ರಯೋಗಶಾಲೆ ಬೇಕಾಗಿಲ್ಲ, ಯಾವ ಸ್ಥಳ ಬೇಕಾಗಿಲ್ಲ ನಮಗ, ಎಲ್ಲಿ ಬೇಕಲ್ಲಿ ಕುತ್ತಲ್ಲೇ ತಗೋಬಹುದು. ಅದು ಮುಂಜಾನೆದು ಯೋಗಾಸನ ಧ್ಯಾನ ಮಾಡ್ತಿರ್ತಲ್ಲ, so that is one type of ಅಂತರಾವಲೋಕನ. ಕಣ್ಣು ಮುಚ್ಚಿದ ಕೂಡಲೇ ಯೋಗಾಸನ ಧ್ಯಾನದಲ್ಲಿ ಕೂಡಿದ ಕೂಡಲೇ ತಲೆಯಲ್ಲಿ ನೂರಾರು ವಿಚಾರಗಳು ಬರ್ತಾ ಇದಾವೆ. ಅಂದ್ರೆ ನಿಮ್ಮನ್ನ ನೀವು ವಿಚಾರ ಮಾಡೋದಿರಿ ಅಂತಂದಾಗ, ಸೊ ಯೋಗಾಸನ ಮಾಡೋದಾಗಿರ್ಬೋದು, ಧ್ಯಾನ ಮಾಡೋದಾಗಿರ್ಬೋದು, ಇವೆಲ್ಲವೂ ಸಹಿತ ಅಂತರಾವಲೋಕನಕ್ಕೆ ಒಂದು ಉದಾಹರಣೆಗಳ ತಂದನೆ ಹೇಳ್ಬೋದು. ನಿಮ್ಮನ್ನು ನೀವು ನೋಡ್ತಾ ಇದ್ದೀರಾ, ಧ್ಯಾನ ಮಾಡೋದನ್ನ ನೋಡ್ರಿ, ನಿಮ್ಮನ್ನು ನೀವು ಒಳಗೆ ಹೊಕ್ಕಿ ನೋಡಿಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಧ್ಯಾನಗಳನ್ನ ಯಾಕೆ ಹಿಂದಿನ ಕಾಲದಿಂದಲೂ ಮಾಡ್ರಿ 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 ಅಂತಂದು ಹೇಳ್ತಾರೆ ಅಂದ್ರ, ಯಾಕ ನಿಮ್ಮಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊತಿದ್ರಿ ನೀವು. ಮತ್ತೊಬ್ರು ಹೇಳಂಗಿಲ್ಲ, ಏ ನೀ ಶಾಣೆದಿ ಅಭ್ಯಾಸ ಮಾಡು, ಅವ್ರಿಗೆ ಗೊತ್ತಿದೆ, ಬಟ್ ನಿಮಗೆ ಗೊತ್ತಿಲ್ಲ ನೀವು ಏನಿದಿರಿ. ಯಾಕ ನಿಮಗೆ ಅಂತರ ಅವಲೋಕನ ಗೊತ್ತಿಲ್ಲ. ಸೊ ದಯವಿಟ್ಟು ಮಕ್ಕಳಿಗೆ ಏನ್ ಮಾಡ್ಬೇಕಂದ್ರೆ ಇಂಥ ಅಂಶಗಳನ್ನ ತಿಳಿಸ್ಕೊಟ್ಟಾಗ ಮಕ್ಕಳು ತಮ್ಮಲ್ಲಿ ಪ್ರತಿಭೆಗಳು ಏನಿದಾವೆ, ತಾವು ಏನ್ ಇಟ್ಕೊಂಡೇವಿ, ತಮ್ಮ ಸ್ಟ್ರೆಂತ್ ಏನಿದೆ ಅನ್ನೋದು ತಿಳ್ಕೊಂಡಿದ್ದೆ ಆದ್ರೆ ಖಂಡಿತ ಅವರು ಯಶಸ್ವಿ ವ್ಯಕ್ತಿಗಳಾಗ್ತಾ ಇದ್ರು. ಹಾಗಾಗಿ ಇದಕ್ಕೆ ಯಾವುದೇ ಖರ್ಚು ಬೇಕಾಗಿಲ್ಲ, ಯಾವುದೇ ಸ್ಥಳ ಬೇಕಾಗಿಲ್ಲ, ಯಾವುದೇ ಸಿಸ್ಟಮೆಟಿಕ್ ಬೇಕಾಗಿಲ್ಲ. ತಾವು ಯಾವ ಬೇಕಾದ ಸ್ಥಳದಲ್ಲಿ, ಎಲ್ಲಾ ಸ್ಥಳದಲ್ಲಿ, ಎಲ್ಲಾ ಸಮಯದಾಗ ಎಚ್ಚರಿಕೆ ಇದ್ದಾಗ ನೀವೇನ್ ಮಾಡ್ಬೋದು ಹೇಳ್ರೆ ಮಾಡ್ಬೋದು ಸ್ನೇಹಿತರೆ. ಸೊ that is ಯಾವ್ದು ಹೇಳ್ರೆ ಈ ಒಂದು ಅಂತರಾವಲೋಕನ ವಿಧಾನ ಅಂತ ನಾವು ಕರಿತಾ ಇದ್ದಾವೆ. ನಾನು ಹೇಳಿದ್ನ ಮಿತವ್ಯಯಕಾರಿಯಾಗಿದೆ, ಎಲ್ಲಾ ಸ್ಥಳದ ಎಲ್ಲಾ ಟೈಮ್ದಾಗೂ ಸಹಿತ ಇದನ್ನ ಏನ್ ಮಾಡ್ಬೋದು ಹೇಳ್ರೆ ಬಳಸ್ಬೋದು. ಒಟ್ಟಾರೆ ಏನಪ್ಪಾ ಅಂದ್ರ ವ್ಯಕ್ತಿ ತನ್ನನ್ನು ತಾನು ಅರಿತುಕೊಂಡು ತನ್ನ ಸುಧಾರಣೆ ಮಾಡಿಕೊಳ್ಳಲು ಕಾರಣ ಆಗಿರ್ತಕ್ಕಂಥ ಏಕೈಕ ವಿಧಾನ ಯಾವ್ದಪ್ಪ ಅಂತ ಕೇಳಿದ್ರೆ ಸೊ that is ಯಾವ್ದು ಹೇಳ್ರೆ ಅಂತರಾವಲೋಕನ ವಿಧಾನ ಅಂತ ನಾವು ಕರಿತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ, ಬಹಳ ಇಂಪಾರ್ಟೆಂಟ್ ಇದೆ, ಪ್ರಶ್ನೆಗಳನ್ನ ಕೇಳ್ಬೋದು. ನೆಕ್ಸ್ಟ್ ಇನ್ನ ಶಿಕ್ಷಕ ತನ್ನ ಬೋಧನೆಯಲ್ಲಿ ಸಫಲತೆ ಮತ್ತು ವಿಫಲತೆ ನೋಡಿ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಇದು ಯಾವ ರೀತಿ ಯೂಸ್ ಆಗಿದೆ. ಸೊ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಇವತ್ತು ಶಾಲೆಯಲ್ಲಿ ಪಾಠ ಬೋಧನೆಯನ್ನ ಮಾಡಿ ಬಂದಿದ್ದೇವೆ, ಮಕ್ಕಳ ಫಲಿತಾಂಶ, ಮಕ್ಕಳ ಒಂದು ಮೌಲ್ಯಮಾಪನ ಸಹಿತ ಮಾಡಿದ್ದೇವೆ. ಆ ಮೌಲ್ಯಮಾಪನದ ಫಲಿತಾಂಶ ನಮಗೆ ತಿಳಿಸ್ಕೊಡ್ತಾ ಇದೆ ಶಿಕ್ಷಕರ ಪಾಠ ಬೋಧನೆ ಹೇಗೆ ಆಗಿದೆ. ಹೌದಾ, ನಾವು ಮಾಡ್ತಕ್ಕಂಥ ಪಾಠ ಬೋಧನೆ ಪರಿಣಾಮಕಾರಿ ಆಗಿದೆ ಇಲ್ಲೋ, ಮಕ್ಕಳಿಗೆ ಅರ್ಥ ಆಗಿದೆ ಇಲ್ಲೋ, ಮಕ್ಕಳಲ್ಲಿ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ, ಏನೆಲ್ಲ ವರ್ತನೆಗಳು ಉಂಟಾಗಿದ್ದಾವೆ, ನಮ್ಮ ಪಾಠದಲ್ಲಿ ಮಗುವಿನ ಕಲಿಕೆ ಯಾವ ರೀತಿ ಇದೆ, ಹಾಗಾದ್ರೆ ನಮ್ಮ ಮನಸ್ಸಿಗೆ ತೃಪ್ತಿ ಇದೇನೋ ಇಲ್ಲೋ, ನಾವು ಹೇಳಿದಂಥ ಪಾಠ ಪರ್ಫೆಕ್ಟ್ ಆಗಿದೇನೋ ಇಲ್ಲೋ, ಇವೆಲ್ಲಗಳನ್ನ ಸುಧಾರಿಸಿಕೊಳ್ಳಲು ಏನಾದ್ರೂ ಸಮಸ್ಯೆ ಆಗಿತ್ತಂದ್ರೆ ಪಾಠ ಬೋಧನೆಯಲ್ಲಿ, ಹೌದಾ, ಮಕ್ಕಳ ಕಲಿಕೆಯಲ್ಲಿ ಆಗಿರ್ಬೋದು, ಶಿಕ್ಷಕರ ಪಾಠ ಬೋಧನೆಯಲ್ಲಿ ಆಗಿರ್ಬೋದು, ಶಿಕ್ಷಕರ ಒಂದು ಆ, ಪಾಠ ಯೋಜನೆಗಳಾಗಿರ್ಬೋದು, ಒಟ್ಟಾರೆ ಕಲಿಕಾ ಬೋಧನಾ ಪ್ರಕ್ರಿಯೆಯಲ್ಲಿ ಉಂಟಾಗ್ತಕ್ಕಂಥ ಸಮಸ್ಯೆಗಳನ್ನ ಗುರುತಿಸಲು ನಾನು ಇವತ್ತು ಎಲ್ಲಿ ತಪ್ಪಿದೆ, ನಾನು ಎಲ್ಲಿ ಇದನ್ನ ಹೇಳ್ಬೇಕಾಗಿತ್ತು, ಅದನ್ನ ಹೇಳ್ಬೇಕಾಗಿತ್ತು, ಇನ್ನೂ ಸ್ವಲ್ಪ ಮಟೀರಿಯಲ್ನ ಗೊಳೆ ಮಾಡ್ಬೇಕಾಗಿತ್ತು, ಸಂಪನ್ಮೂಲಗಳನ್ನ ಯೂಸ್ ಮಾಡ್ಬೇಕಾಗಿತ್ತು, ಹೀಗೆಲ್ಲ ನಾನಾ ರೀತಿ ವಿಚಾರಗಳು ಬರ್ತಿರ್ತವೆ. ಯಾಕ ಪಾಠ ಬೋಧನೆ ಪರಿಣಾಮಕಾರಿ ಆಗ್ಬೇಕಾದ್ರೆ. ಹಾಗಾದ್ರೆ ಆ ಉಂಟಾದ ಸಮಸ್ಯೆಗಳನ್ನ ಮುಂದಿನ ಹಂತದಲ್ಲಿ ಸುಧಾರಿಸಿಕೊಳ್ಳಲು, ಮುಂದಿನ ಹಂತದಲ್ಲಿ ಯೂಸ್ ಆಗಲು ಸಹಕಾರಿ ಆಗಿರ್ತಕ್ಕಂಥ ಒಂದು ವಿಧಾನ. ಸೊ that is ಯಾವ್ದು ಹೇಳ್ರಿ, ಅಂತರಾವಲೋಕನ ವಿಧಾನ ಅಂತ ನಾವು ಕರಿತಾ ಇದ್ದಾವೆ. ಸೊ ನಿಮಗೆ ಗೊತ್ತಿರ್ಬೇಕು ಸ್ನೇಹಿತರೆ, ಕ್ಲಿಯರ್? ಸೊ that is ಏನಪ್ಪಾ ಆ ಥರ ಮಕ್ಕಳಲ್ಲಿ ಆಗಿರ್ಬೋದು, ಶಿಕ್ಷಕರಲ್ಲಿ ತಮ್ಮನ್ನು ಬೋಧನೆಯಲ್ಲಿ ಸುಧಾರಿಸಿಕೊಳ್ಳಲು ಏನಾಗೈತೆ ಹೇಳ್ರಿ, ಸೊ ಈ ಒಂದು ಬೋಧನಾ ವಿಧಾನ, ಸಾರಿ ಅಂತರ ಅಂತರಾವಲೋಕನ ಮೆಥಡ್ ಏನಾಗ್ಯದಪ್ಪ ಅಂದ್ರೆ ಬಹಳಷ್ಟು ವಿಚಾರ ಆಗಿದೆ. ಇನ್ನ ನಾ ಆಗಾಗ್ಲೇ ಹೇಳಿದೆ, ಸ್ಟಾರ್ಟಿಂಗ್ ಹೇಳಿದೆ ನಾನು ಏನಪ್ಪಾ ಆ ಥರ ಮಕ್ಕಳಲ್ಲಿ ಶಾಲೆ ಅಂದ್ಕೊಳ್ಳಿ ಹೆಂಗಿರ್ಬೇಕು, ಮನೆ ಅಂದ್ರೆ ಹೆಂಗಿರ್ಬೇಕು, ದೊಡ್ಡವ್ರ ಜೊತೆ ಹೆಂಗಿರ್ಬೇಕು, ಶಿಕ್ಷಕರ ಜೊತೆ ಹೆಂಗಿರ್ಬೇಕು, ರಿಲೇಷನ್ ಜೊತೆ ಹೆಂಗಿರ್ಬೇಕು, ಫ್ರೆಂಡ್ಸ್ ಜೊತೆ ಹೆಂಗಿರ್ಬೇಕು, ಈ ಎಲ್ಲಾ ಭಾವನೆಗಳನ್ನ ಎಲ್ಲಾ ಮೌಲ್ಯಗಳನ್ನ ಮಗು ಕಲಿತಾ ಇದೆ. ಮಗು ಕಲಿತಾ ಇದೆ ಅಂದ್ರೆ ಆ ಕಡೆ ಈ ಕಡೆ ನೋಡಿ ಕಲಿತಾ ಇದೆ. ಜೊತೆಗೆ ಅವರನ್ನ ನೋಡಿ ಇವ್ರನ್ನ ನೋಡಿ ಕಲಿತಾ, ಅವ್ರ ಮನೆಗೆ ಹೋಗಿ ಇವ್ರ ಮನೆಗೆ ಹೋಗಿ, ಆ ಸರ್ ಜೊತೆ ಈ ಸರ್ ಜೊತೆ ಫ್ರೆಂಡ್ಸ್ ಜೊತೆ ಕೂಡಿ, ಸೊ ಅವ್ರು ಯಾವ ರೀತಿ ಮಾಡ್ತಿರ್ತಾರೆ ಆಕ್ಟಿವಿಟಿಗಳನ್ನ ಗಮನಿಸಿ, ಜೊತೆಗೆ ನಾನೇನ ತಪ್ಪು ಮಾಡ್ತಾ ಇದ್ದೀನಿ, ನಾನು ಯಾವ ರೀತಿ ಇರಬೇಕು, ನನ್ನ ಅಧ್ಯಯನ ಹೆಂಗಿರ್ಬೇಕು, ನನ್ನ ಆಟ ಹೆಂಗಿರ್ಬೇಕು, ನನ್ನ ಮಾತು ಹೆಂಗಿರ್ಬೇಕು, ಶಾಲೆಯಲ್ಲಿ ಯಾವ ರೀತಿ ಡಿಸಿಪ್ಲಿನ್ ಇರಬೇಕು, ಮನೆಯಲ್ಲಿ ಯಾವ ರೀತಿ ಇರಬೇಕು, ತಂದೆ ತಾಯಿಗಳ ಜೊತೆ ಹೆಂಗಿರ್ಬೇಕು, ಇವೆಲ್ಲವೂ ಸಹಿತ ಮಕ್ಕಳು ಕಲಿಬೇಕಾಗ್ತದೆ.
ಸರಿಯಾದ ವೇದಲ್ಲಿ ಹೋಗ್ಬೇಕಾದ್ರೆ ಸ್ವತಃ ಮಗು ಏನ್ ಮಾಡ್ಬೇಕಿಲ್ಲಿ ತನ್ನನ್ನು ತಾ ಏನ್ ಮಾಡ್ಕೋಬೇಕಂದ್ರೆ ತಿಳಿದುಕೊಳ್ಬೇಕಾಗ್ತೈತಿ. ಮಕ್ಕಳಲ್ಲಿ ಏನಾಗಬೇಕಾದ್ರೆ ಈ ಒಂದು ಬದಲಾವಣೆಗಳು ಬರ್ಬೇಕಾಗ್ತದೆ. ಜೊತೆಗೆ ಶಿಕ್ಷಕರಾದವರು ಸಹಿತ ಏನ್ ಮಾಡ್ಬೇಕಂದ್ರೆ ತನ್ನನ್ನು ತಾನು ತಿಳ್ಕೊಂಡಾಗ ಸಾ ತಾ ಶಿಕ್ಷಕ ಏನ್ ಮಾಡ್ತಪ್ಪ ಅಂದ್ರೆ ಮಾದರಿ ಶಿಕ್ಷಕ ಆಗಿರ್ತಾನೆ. ಯಾಕ ಮಕ್ಕಳು ಅತಿ ಹೆಚ್ಚಾಗಿ ಯಾರನ್ನ ಅನುಕರಣೆ ಮಾಡ್ತಿರ್ತಾರೆ ಹೇಳ್ರಿ, ಶಿಕ್ಷಕರನ್ನ ಅನುಕರಣೆ ಮಾಡ್ತಾರೆ. ಶಿಕ್ಷಕರು ಧರಿಸ್ತಕ್ಕಂಥ ಬಟ್ಟೆಗಳಾಗಿರ್ಬೋದು, ಶಿಕ್ಷಕರು ಮಾತಾಡ್ತಕ್ಕಂಥ ಮಾತುಗಳಾಗಿರ್ಬೋದು, ಶಿಕ್ಷಕರು ಬಳಸ್ತಕ್ಕಂಥ ಪೆನ್ಗಳಾಗಿರ್ಬೋದು, ಶಿಕ್ಷಕರು ಮಾಡ್ತಕ್ಕಂಥ ಚಟುವಟಿಕೆಗಳಾಗಿರ್ಬೋದು, ಆಲ್ಮೋಸ್ಟ್ ಮಕ್ಕಳು ಅತಿ ಹೆಚ್ಚಾಗಿ ಅನುಕರಣೆ ಮಾಡೋದು ಶಿಕ್ಷಕರು. ಹಾಗಾಗಿ ಶಿಕ್ಷಕರಾದವರು ಸರಿಯಾದ ತಮ್ಮನ್ನು ತಾವು ತಿದ್ದಿಕೊಂಡು ಸರಿಯಾದ ಆ, ಶಿಸ್ತನ್ನ ಮೌಲ್ಯಗಳನ್ನ ನಾವೇನಾದ್ರೂ ಅಳವಡಿಸಿಕೊಂಡಿದ್ದಾದ್ರೆ ಖಂಡಿತ ನಮ್ಮ ಒಂದು ವ್ಯಕ್ತಿತ್ವವನ್ನು ಸುಧಾರಿಸ್ತದೆ. ಜೊತೆಗೆ ನಮ್ಮನ್ನು ನೋಡಿ ಕಲಿತಕ್ಕಂಥ ಮಕ್ಕಳ ಒಂದು ವ್ಯಕ್ತಿತ್ವವನ್ನು ಸಹಿತ ಏನಾಗ್ತದ ಸುಧಾರಿಸ್ತದೆ ಅನ್ನೋದನ್ನ ನಾವು ಹೇಳ್ಬೋದು. ಒಟ್ಟಾರೆ ನಮ್ಮಲ್ಲಿರ್ತಕ್ಕಂಥ ಒಂದು ಆತ್ಮ ಸಾಕ್ಷಾತ್ಕಾರ ಅಂದ್ರೆ ಏನ್ ಹೇಳ್ರಿ, ದೊಡ್ಡ ವ್ಯಕ್ತಿಗಳಾಗೋದು. ಸಮಾಜದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಗಳಾಗಿ ಬೆಳವಣಿಗೆ ಆಗ್ಬೇಕಾದ್ರೆ ಎಲ್ಲರ ಕಡೆ ಹೌದು ಹೌದಪ್ಪ ನೀ ಬೆಸ್ಟ್ ಇದೆ ನೋಡಪ್ಪ, ವೆರಿ ಗುಡ್, ಭಾಳ ಚಂದ ನೋಡು, ಇವು ವ್ಯಕ್ತಿಗಳು ಭಾಳ ಶಾಣೆ, ಈ ವ್ಯಕ್ತಿಗಳಿದಾರೆ, ಹೌದಾ? ಸೊ ತಮ್ಮನ್ನು ತಾವು ಅರಿತುಕೊಂಡು ಸಮಾಜದ ಸಮಸ್ಯೆಗಳನ್ನ ತಿಳಿದುಕೊಂಡು ಬದಲಾವಣೆ ತರ್ತಕ್ಕಂಥ ವ್ಯಕ್ತಿಗಳು ಆತ್ಮ ಸಾಕ್ಷಾತ್ಕಾರಗೊಳ್ಳೋದು, ಬಹುಮಾನಗಳನ್ನ ಬಯಸೋದು ಆಯ್ತಾ. ಆತ್ಮ ಸಾಕ್ಷಾತ್ಕಾರ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋಂಥ ಬಯಸೋದು that is ಆತ್ಮ ಸಾಕ್ಷಾತ್ಕಾರ. ಮಾಸ್ಲೋ ಅವರ ಹಂತಗಳು ಬರ್ತಾ ಇದಾವ, ನಾವು ಅಲ್ಲಿ ಚರ್ಚೆ ಮಾಡ್ತಾ ಇದ್ದಾವೆ. ಈಗ ತನ್ನನ್ನು ತಾನು ವಿಮರ್ಶೆ ಮಾಡಿಕೊಳ್ಬಹುದು. ಆತ್ಮ ಸಾಕ್ಷಾತ್ಕಾರಕ್ಕೆ ಸಹಿತ ಇವತ್ತೇನಾಗಿದೆ ಹೇಳ್ರಿ, ಈ ಒಂದು ಅಂತರಾವಲೋಕನ ವಿಧಾನ ಏನಾಗೈತೆ ಹೆಚ್ಚಾಗಿದೆ. ಇನ್ ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ವ್ಯಕ್ತಿಯಲ್ಲಿ ಅಡಗಿರ್ತಕ್ಕಂಥ ಆಂತರಿಕ ಶಕ್ತಿ, ನಾನು ಅವಾಗ ಹೇಳಿದೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ತನ್ನದೇ ಆದಂತಹ, ಅಬ್ದುಲ್ ಕಲಾಂ ಅವರು ಹೇಳ್ತಾರೆ, ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದಂತಹ ಪ್ರತಿಭೆಗಳನ್ನ ಒಳಗೊಂಡಿರ್ತಾನೆ, ಆ ಪ್ರತಿಭೆಯನ್ನ ಹೊರಗೆ ಹಾಕಬೇಕು ಆಯ್ತಾ. ಸೊ ಹಾಗಾರ ತನ್ನಲ್ಲಿ ಅಡಕವಾಗಿರುವ ತನ್ನಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಹೊರ ಹಾಕಬೇಕಾದ್ರೆ, ಪ್ರತಿಭೆಗಳನ್ನ ಹೊರಗೆ ಹಾಕಬೇಕಾದ್ರೆ ಸೊ ನಮಗೇನ್ ಬೇಕು ಹೇಳ್ರಿ, ನಮ್ಮನ್ನ ನಾವು ತಿಳ್ಕೊಬೇಕು. ತಿಳ್ಕೊಬೇಕಾದ್ರೆ ಯಾವ ವಿಧಾನ ಬೇಕು ಹೇಳ್ರಿ, ಎಸ್ ಅಂತರಾವಲೋಕನ ವಿಧಾನ ಬೇಕಾಗ್ತೈತಿ ಅಂತ ಹೇಳ್ತಾ ಸ್ನೇಹಿತರೆ ಬನ್ನಿ. ಹಾಗಾದ್ರೆ ಈ ತರ ಅವಗುಣಗಳನ್ನ ನಾವು ಗಮನಿಸ್ತಾ ಇದ್ದೇವೆ. ಹಾಗಾದ್ರೆ ಎಲ್ಲ ಒಳ್ಳೆಯವರು ಇರಂಗಿಲ್ಲ, ಹೌದಾ? ಸಮಾಜದಲ್ಲಿ ಎಲ್ಲರೂ ಒಳ್ಳೆಯವರು ಇರಂಗಿಲ್ಲ, ಅದ್ರ ಜೊತೆಗೆ ಕೆಟ್ಟವರು ಸಹಿತ ಇರ್ತಾರೆ, ಹೌದಾ? ನಮ್ಮಲ್ಲೂ ಸಹಿತ ಒಳ್ಳೆ ಗುಣಗಳಿರಂಗಿಲ್ಲ, ಕೆಲವೊಂದು ಕೆಟ್ಟ ಗುಣಗಳು ಸಹಿತ ಇರ್ತಾ ಇದ್ದಾವೆ. ಅದೇ ರೀತಿ ಯಾವುದು ಅಂತರಾವಲೋಕನೂ ಸಹಿತ ಕೆಲವೊಂದು ಅನೇಕ ಡಿಮೆರಿಟ್ಗಳನ್ನ ಹೊಂದೈತಿ. ಈ ಯಾವ್ಯಾವ ಡಿಮೆರಿಟ್ಗಳು ಸೊ ನಿಮ್ಗೆ ಇಲ್ಲಿ ಗೊತ್ತಿರ್ಬೇಕು. ವಿಶೇಷವಾಗಿ ನಾವು ಗಮನಿಸ್ತಾ ಇದ್ದಾವೆ, ಅಂತರಾವಲೋಕನ ವಿಧಾನದಲ್ಲಿ ಇಲ್ಲಿ ಒಬ್ಬ ವ್ಯಕ್ತಿ ಇರ್ತಾ ಇದ್ದಾನೆ. ಏನ್ ಹೇಳ್ರಿ, ಇಲ್ಲಿ ಒಬ್ಬ ವ್ಯಕ್ತಿ ಇರ್ತಾ ಇದ್ದಾನೆ, ನೆನ್ಪಿಟ್ಕೋರಿ. ಈ ವ್ಯಕ್ತಿ ಏನದಪ್ಪ ಅಂದ್ರ ಸೊ ವೀಕ್ಷಣೆ ಮಾಡೋವನು ಅವನು ನೋಡಿ, ಪ್ರಯೋಗಕ್ಕೆ ಒಳಪಡವನು ಅವನು, ಇಬ್ರು ಅವರೇ. ವೀಕ್ಷಕನೂ ಅವನೇ, ಪ್ರಯೋಗಕ್ಕೆ ಒಳಪಡೋನು ಸಹಿತ ಅವನೇ, ಒಬ್ಬನೇ ವ್ಯಕ್ತಿ ಆಗಿರ್ತಾ ಇದ್ದಾನೆ, ನೆನ್ಪಿಟ್ಕೋರಿ. ಹಾಗಾಗಿ ಈ ಒಂದು ಒಬ್ಬನೇ ವ್ಯಕ್ತಿ ಇರುವುದರಿಂದ ಸೊ ತನ್ನಲ್ಲಿರ್ತಕ್ಕಂಥ ಕೆಲವೊಂದು ಲೋಪಗಳನ್ನ ಹೊರ ಹಾಕಲು ಇಷ್ಟಪಡುವುದಿಲ್ಲ, ನೆನ್ಪಿಟ್ಕೋರಿ.
ಈಗ ನೋಡಿ, ನಾನ್ ಕೆಟ್ಟಿದ್ದೇನೆ ಅಂತ ನಾನು ಎಲ್ಲರ ಮುಂದೆ ಹೇಳಕ್ ಸಾಧ್ಯ ಇದೆನಾ? ನನ್ನಲ್ಲಿ ಕೆಟ್ಟತನ ಏನೇನದಾವ, ನನ್ನ ಕೆಟ್ಟ ಚಟಗಳು ಏನದಾವ, ನಾ ಯಾರ ಮುಂದೆ ಹೇಳ್ತಾನೋ ನಾನು ಈ ರೀತಿ ಕೆಟ್ಟ ಮಾಡಿದೇನಿ, ನಾನು ಈ ರೀತಿ ಕೆಟ್ಟ ಮಾಡಿದೇನಿ, ಯಾರಾದ್ರೂ ಹೇಳ್ತಾರ? ಯಾರು ಹೇಳೋದಿಲ್ಲ ರೀ. ಇದರರ್ಥ ಏನ್ ಹೇಳ್ರಿ, ಈ ಸ್ವ ಅವಲೋಕನದಲ್ಲಿ ವ್ಯಕ್ತಿ ಏನ್ ಮಾಡ್ತಪ್ಪ ಅಂದ್ರ ಮತ್ತೊಬ್ಬರಿಗೆ ಏನ್ ಮಾಡಲು, ತಾ ಬೆಸ್ಟ್ ಅಂತ ಅನ್ಸಿಕೊಳ್ಳಲು ತಾ ಏನ್ ಮಾಡ್ತಾನೆ ಹೇಳ್ರಿ, ತನ್ನಲ್ಲಿರುವ ಒಳ್ಳೆ ವಿಚಾರಗಳನ್ನ ಮಾತ್ರ ಹೇಳ್ತಾನ್ರಿ. ಏನ್ ಹೇಳ್ರಿ, ತಾ ಏನ್ ಮಾಡ್ತಪ್ಪ ಅಂದ್ರ ಪ್ರತಿದಿನ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಸ್ಟಡಿ ಮಾಡ್ತೀನಿ ಅಂತ ಹೇಳ್ತಾನ. ಆದ್ರೆ ಸ್ಟಡಿ ಮಾಡುವಾಗ ಮೊಬೈಲ್ ಎಷ್ಟು ಯೂಸ್ ಮಾಡ್ತಾನೆ ಹೇಳ್ತಾನ್ರಿ? ಇಲ್ಲ. ಎಷ್ಟು ನಿದ್ದೆ ಮಾಡಿದಾನ ಅನ್ನೋದು ಹೇಳ್ತಾನು? ಇಲ್ಲ. ನಾಲ್ಕು ಗಂಟೆಗೆ ಎದ್ದಿದ್ದೇನೆ, ಒಳ್ಳೆ ವೆರಿ ಗುಡ್, ಬಟ್ ಅದರಿಂದ ಎಷ್ಟು ಲಾಭವನ್ನು ಪಡೆದಾನೆ ಹೇಳ್ತಾನೆ? ಇಲ್ಲ. ಕೆಲವೊಂದು ನಮ್ಮಲ್ಲಿ ಏನಿರ್ತಾವ ಚಟಗಳಿರ್ತಾವ, ಕೆಟ್ಟ ಚಟಗಳಿರ್ತಾವ, ಅಂದ್ರೆ ದೋಷಗಳಿರ್ತಾವ. ಆ ವ್ಯಕ್ತಿ ಏನ್ ಮಾಡಂಗಿಲ್ಲ, ತನ್ನ ದೋಷಗಳನ್ನ ಹೊರ ಹಾಕಲು ಸಾಧ್ಯವೇ ಇಲ್ಲ. ಯಾಕ, ಅವೇನಾದ್ರೂ ಲೋಪಗಳನ್ನ ಹೇಳಿದಂದ್ರ ಅವೆಲ್ಲರ ಜನರ ಮುಂದೆ ಏನಾಗ್ತಾನ, ಕೆಟ್ಟಾಗಿ ಬಿಡ್ತಾನೆ. ಹಾಗೆ ಕೆಟ್ಟಾಗೋಕೆ ಅವ್ನು ಇಷ್ಟಪಡೋದಿಲ್ಲ, ಆತ್ಮ ಸಾಕ್ಷಾತ್ಕಾರಕ್ಕೆ ಇಷ್ಟಪಡ್ತಾ ಇದ್ದಾನೆ, ಹೌದಾ? ಹಾಗಾಗಿ ಇದು ಒಂದ್ ಏನಪ್ಪಾ ಅಂದ್ರೆ ಡಿಮೆರಿಟ್ಸ್ ಅಂತ ಹೇಳ್ಬೋದು. ಇನ್ ಎಲ್ಲಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ, that is ಆ ಅಪಸಾಮಾನ್ಯ ಮಕ್ಕಳು. ಮೀನ್ಸ್ ಅಪಸಾಮಾನ್ಯ ಅಂದ್ರೆ ಏನ್ ಹೇಳ್ರಿ, ಬಾಲಾಪರಾಧಿಗಳಾಗಿರ್ಬೋದು, ಹೌದಾ? ಸೊ ರೋಗಿಗಳಾಗಿರ್ಬೋದು, ಆ, ಸರಿಯಾದ ಅಂಗವಿಕಲ ಮಕ್ಕಳಾಗಿರ್ಬೋದು, ರೈಟಾ? ಅಥವಾ ಚಿಕ್ಕ ಮಕ್ಕಳಾಗಿರ್ಬೋದು. ಈ ಮೂರನೇತಿ ಹುಡುಗ ನಿನ್ನ ನೀ ಏನಿದೆ ವಿಚಾರ ಮಾಡಿದ್ರೆ ವಿಚಾರ ಮಾಡಕ್ ಸಾಧ್ಯತೆನ ಅದು? ಚಿಕ್ಕ ಮಕ್ಕಳಿಗೆ, ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ನಾವ್ ಹೇಳ್ತಾವ, ಮಕ್ಕಳ್ರೆ ನೀವೇನ್ ಮಾಡ್ಬೋದು, ನೀವು ನಿಮ್ ನಿಮ್ಮಷ್ಟಿಗೆ ನೀವು ವಿಚಾರ ಮಾಡ್ರಿ, ನೀವ್ ಏನ್ ಆಗ್ತೀರಿ ಅನ್ನೋದು ನೀವು ಕನ್ಫರ್ಮ್. ಎಲ್ಲಾ ಮಕ್ಕಳಿಗೆ ಸಾಧ್ಯ ಇಲ್ಲ ರೀ ಅದು. ಕೆಲವೊಂದು ಮಾಡ್ಬೋದು ಅತಿ ಬುದ್ಧಿವಂತ ಪ್ರತಿಭಾವಂತ ಇದ್ದಾಗ, ಬಟ್ ಎಲ್ಲಾ ಮಕ್ಕಳಿಗೆ ಇದು ಅನ್ವಯಿಸುವುದಿಲ್ಲ, ನೆನಪಿಟ್ಕೊಳ್ಳಿ. ಯಾವುದು ಅಂತರಾವಲೋಕನ. ಯಾಕಂದ್ರ ಆ ಮಕ್ಕಳಿಗೆ ಅಷ್ಟೊಂದು ಮೆದುಳಿನ ಬೆಳವಣಿಗೆ ಇರುವುದಿಲ್ಲ, ಅಷ್ಟೊಂದು ಶಕ್ತಿನೂ ಸಹಿತ ಇರೋದಿಲ್ಲ ವಿಚಾರ ಮಾಡ್ತಕ್ಕಂಥ ಶಕ್ತಿ. ಹಾಗಾಗಿ ಇದು ಎಲ್ಲಾ ಹಂತದ ಮಕ್ಕಳಿಗೆ ಸೂಕ್ತ ಅಲ್ಲ ಅಂತ ಹೇಳ್ದ. ಯಾರಿಗಪ್ಪ ಅಂದ್ರ ಅತಿ ದೊಡ್ಡ ವ್ಯಕ್ತಿಗಳು, ಸಾಧಕರ ಸ್ಥಾನದಲ್ಲಿ ಏನ್ ಹೋಗಿರ್ತಾರಲ್ಲ ಅಂಥವ್ರಿಗೆ, ವಯಸ್ಸಾದವ್ರಿಗೆ ಎಲ್ಲಾ ಕಲಿಯೋದು ಮುಗ್ದದ, ಏನೇನೋ ಮಾಡ್ಬೇಕು ನಾನು, ಅಥವಾ ಟೆಂತ್ ಆಗಲಿ ಪಿ ಯು ಸಿ ಆಗಲಿ ಅಂಥವ್ರಿಗೆ ಒಳ್ಳೆಯ ಒಂದು ಅವಕಾಶಗಳನ್ನ ಕೊಡ್ತಾ ಇದೆ ಯಾವುದು ಅಂತರಾವಲೋಕನ. ಬಟ್ ಕಿರಿಯ ಮಕ್ಕಳಿಗೆ ಅಷ್ಟೊಂದು ಇದು ಉಪಯುಕ್ತ ಅಲ್ಲ ಅಂತ ಹೇಳ್ತಾವೆ. ಯಾಕೆ ಆ ಮಕ್ಕಳಲ್ಲಿ ಅಂತ ಒಂದು ನಾಲೆಜ ಇರುವುದಿಲ್ಲ ಅನ್ನೋದು ನೋಡ್ತಾವೆ. ಇನ್ನು ಎಲ್ಲಕ್ಕಿಂತ ಹೆಚ್ಚಾಗಿ that is the most important ವ್ಯಕ್ತಿನಿಷ್ಠ ಅಂತ ನಾವು ಕರೀತಾರೆ. ವ್ಯಕ್ತಿನಿಷ್ಠ ಅಂದ್ರೆ ಏನ್ ಹೇಳ್ರಿ, ಇಲ್ಲಿ ಫಲಿತಾಂಶ ಸೇಮ್ ಇರಂಗಿಲ್ಲ ರೀ. ಫಲಿತಾಂಶ ಏನ್ ಇರಂಗಿಲ್ಲ, ಸೇಮ್ ಇರಂಗಿಲ್ಲ, ಬದಲಾವಣೆ ಆಗ್ತಿರ್ತದೆ. ಈಗ ಉದಾಹರಣೆ, ಒಬ್ಬ ವ್ಯಕ್ತಿ ಬಂದ ಅವನ ಮುಂದೆ ನಾ ಹೆಂಗಿದಾನ ಅಂದ್ಕೂಡ್ಲೆ ನಾ ಅವನ ಮುಂದೆ ಹೆಂಗ್ ಬೇಕಂದಂಗ ಹೇಳ್ತೇನೆ, ಹಿಂಗಿದಾನೆ. ಈಗ ಮತ್ತೊಬ್ಬ ಬರ್ತಾನೋ ಅವನ ಜೊತೆ ಮಾತಾಡಿದ್ರ ಅವನ ಜೊತೆ ಬೇರೆ ಮಾತಾಡ್ತೇನೆ, ಮತ್ತೊಬ್ಬ ಬರ್ತಾನೋ ಮತ್ತೊಬ್ಬ ಕೇಳ್ತಾನೋ ಅವನ ಮುಂದೆ ಬೇರೆ ಹೇಳ್ತೇನೆ, ಎಲ್ಲರ ಮುಂದೆ ಬೇರೆ ಬೇರೆನೆ ಹೇಳ್ತಿರ್ತಾನೋ, ಹೌದಾ? ಇಲ್ಲಿ ತನ್ನನ್ನು ತಾ ಏನ್ ಮಾಡ್ತಾನಲ್ರಿ, ವಿಚಾರ ಮಾಡ್ತಿರ್ತಾನಲ್ರಿ, ಆ ವ್ಯಕ್ತಿ ತನಗಷ್ಟ ಸರಿ ಇರ್ತದ್ರಿ, ತಂದ ಕರೆ ಅಂತಿರ್ತಾವ. That is ವ್ಯಕ್ತಿ ನಿಷ್ಠೆ. ವಸ್ತುನಿಷ್ಠೆ ಇರ್ಬೇಕು ಯಾವತ್ತು. ವಸ್ತು ವಸ್ತುನಿಷ್ಠ ಅಂದ್ರೆ ಏನ್ ಹೇಳ್ರಿ, ಎರಡು ಪ್ಲಸ್ ಎರಡು ನಾಲ್ಕ. ಎಲ್ಲಿ ಬೇಕಲ್ಲ ಹೋಗ್ರಿ, ನಿಮ್ಮ ಮನ್ಯಾಗ ಹೋಗ್ರಿ, ನಮ್ಮ ಮನೆಗೆ ಬರ್ರಿ, ಅಮೆರಿಕಾಕ್ ಹೋಗ್ರಿ, ಇಂಡಿಯಾ ಎಲ್ಲಿ ಬೇಕಲ್ಲ ತಿರ್ಗಾಡ್ರಿ, ಸಮುದ್ರದ ಒಳಗ್ ಹೋಗ್ರಿ, two plus that is four, It is ವಸ್ತುನಿಷ್ಠ ಅಂತ ನಾವು ಕರಿತಾವೆ. ಫಲಿತಾಂಶದಲ್ಲಿ ಚೇಂಜಸ್ ಇರಬಾರ್ದು. ಚೇಂಜಸ್ ಇತ್ತಂದ್ರೆ ಅದು ವ್ಯಕ್ತಿನಿಷ್ಠ, ಚೇಂಜಸ್ ಇಲ್ಲದೇ ಇತ್ತತ್ರ ಅದು ವಸ್ತುನಿಷ್ಠ. ಚೇಂಜ್ ಆಯ್ತಂದ್ರೆ ಅದು ವ್ಯಕ್ತಿನಿಷ್ಠ, ಅದಕ್ಕೆ ಅಷ್ಟೊಂದು ಬೆಲೆ ಇರೋದಿಲ್ಲ. ನೆನ್ಪಿಟ್ಕೋರಿ. ನಮ್ದು ಕರೆಕ್ಟ, ನಿಮ್ದು ಕರೆಕ್ಟ, ಎಲ್ಲರದು ಕರೆಕ್ಟ್ ಐತಂದ್ರ that is ವಸ್ತುನಿಷ್ಠ ಅಂತ ನಾವು ಕರಿತಾ ಇದಾವೆ. ನೆನ್ಪಿಟ್ಕೋರಿ ಸ್ನೇಹಿತರೆ, ಹೌದಾ? ಸೊ ಹಾಗಾಗಿ ಈ ಒಂದು ಅಂತರಾವಲೋಕನ ವಿಧಾನ ಏನಾಗೈತೆ ಹೇಳ್ರಿ, ವ್ಯಕ್ತಿನಿಷ್ಠವಾಗಿದೆ, ವ್ಯಕ್ತಿಗೆ ಸಂಬಂಧಪಟ್ಟಂತ ಫಲಿತಾಂಶವನ್ನು ಕೊಡ್ತಾ ಇದೆ. ಹಾಗಾಗಿ ಇದೇನಾಗಿತ್ತಪ್ಪ ಆ ಥರ ಕೆಲವೊಮ್ಮೆ ಏನಾಗ್ತದೆ ಹೇಳ್ರಿ, ಸರಿಯಾದ ಪರಿಹಾರಗಳನ್ನ ಅಥವಾ ಸರಿಯಾದಂತ ವಿಚಾರಗಳನ್ನ ಹೊರ ಹಾಕಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇದು ಸಹಿತ ಒಂದು ದೋಷ ಆಗೈತಿ. ಇನ್ನು ಏಕಪಕ್ಷವಾಗಿದೆ ಇದು, ತನಗೆ ಹೆಂಗ್ ಬೇಕಲ್ಲ ಹಂಗೆ ಫಲಿತಾಂಶನ ರೆಡಿ ಮಾಡ್ಬೋದು. ಈ ಒಂದು ಎದ್ರ ಬಗ್ಗೆ ನಿನ್ನಲ್ಲಿರುವ ಆ ಗುಣಗಳನ್ನ ಬರೀರಪ್ಪ, ಒಳ್ಳೆಯ ಗುಣಗಳನ್ನ ಬರೆಯೋದ್ರೆ ನಾನು ಒಳ್ಳೆ ಗುಣಗಳನ್ನ ಅಷ್ಟೇ ಬರಿತೀನಿ, ನಿನ್ನ ಕೆಟ್ಟ ಒಳ್ಳೆ ಗುಣಗಳನ್ನ ಬರೆಯೋದ್ರೆ ನಾವು ಕೆಟ್ಟ ಬರೆಯೋದಿಲ್ಲ. ಒಳ್ಳೆ ಗುಣ ಯಾಕೆ ಎಲ್ಲರೂ ಚಂದ ಅನ್ಬೇಕಲ್ಲ, ಎಲ್ಲರೂ ಶಬಾಷ್ ಶಬಾಷ್ ಅನ್ಬೇಕು ನಮಗ. ಹಾಗಾಗಿ ಇದು ವ್ಯಕ್ತಿ ಮೇಲೆ ಇದು ಡಿಪೆಂಡ್ ಆಗಿರ್ತಾ ಇದೆ ಮಾಹಿತಿ, ಹೌದಾ? ಈ ಆತ್ಮ ಆತ್ಮ ಅಥವಾ ಅಂತರಾವಲೋಕನದ ಏನು ಮಾಹಿತಿಗಳನ್ನ ಬರಿಬೇಕಾದ್ರೆ ನಿನ್ನ ಬಗ್ಗೆ ನೀ ಬರಿ ಅಂದ್ರೆ ನೀ ಏನ್ ಮಾಡ್ತೀಯ ಹೇಳು, ಒಳ್ಳೆ ಅಂಶಗಳನ್ನ ಅಷ್ಟೇ ಬರಿತಾನ, ನಾವು ಕೆಟ್ಟ ಅಂಶಗಳ ಕಡೆಗೆ ಬೆಳಕು ಚೆಲ್ಲೋದೇ ಇಲ್ಲ. ಅಂದ್ರೆ ಇದರ್ಥ ನನಗೆ ಏನ್ ಬೇಕಲ್ಲ ಅದನ್ನ ಅಷ್ಟೇ ಬರಿತೀನಿ, ಬೇರೆದವ್ರ ಮಾತು ಕೇಳೋದಿಲ್ಲ. ಸೊ because ಇದೊಂದು ಏನಾಗ್ಯದಪ್ಪ ಅಂದ್ರ ಏಕಪಕ್ಷಿಯಾಗಿದೆ, ಏಕಪಕ್ಷಿಯಾಗಿದೆ, ಮಾಹಿತಿಗಳು ಬೇರೆ ಬೇರೆ ಆಗ್ತಾ ಇದಾವೆ. ಹಾಗಾದ್ರೆ ಇದು ವಿಜ್ಞಾನ ಅಲ್ಲ ಅಂತಂದ್ರೆ ಅದನ್ನ ವೈಜ್ಞಾನಿಕ ವಿಧಾನ ಅಲ್ಲ. ನೆನ್ಪಿಟ್ಕೋರಿ. ಯಾಕೆ ವೈಜ್ಞಾನಿಕ ವಿಧಾನ ಅಲ್ಲ ಅನ್ನೋದು ಗೊತ್ತೈತಲ್ಲ. ವೈಜ್ಞಾನಿಕ ಯಾವಾಗ ಆತಿತ್ತು ಹೇಳ್ರಿ, ವಸ್ತುನಿಷ್ಠ ಇರಬೇಕು, ಯಾರ್ ಬೇಕಾದ್ರೆ ಬರೆದ್ರು ಸೇಮ್ ಇರಬೇಕು, ಯಾರ್ ಬೇಕಾದ್ರೆ ಹೇಳಿದ್ರು ಸೇಮ್ ಇರಬೇಕು, ಎಲ್ಲಾ ಸ್ಥಳದಲ್ಲೂ ಒಂದೇ ರೀತಿ ಇರಬೇಕು. ಸೊ that is ಏನಪ್ಪಾ ಅಂದ್ರ ವೈಜ್ಞಾನಿಕ ವಿಧಾನ ಅಂತ ನಾವು ಕರಿತಾವೆ. ಬಟ್ ವೈಜ್ಞಾನಿಕವಾಗಿ ಬಹಳಷ್ಟು ದೂರ ಇದೆ. ಯಾಕ ಪ್ರತಿ ಹಂತದಲ್ಲಿ ಸಹಿತ ಇದರ ಫಲಿತಾಂಶ ಏನಾಗ್ಬೋದು, ಚೇಂಜಸ್ ಆಗ್ಬೋದು. ಹೌದಾ? ನಾನು ಮುಂಜಾನೆ ಕೇಳಿದಾಗ ಒಂದು ರೀತಿ ಉತ್ತರ ಹೇಳ್ತಾವು, ಮಧ್ಯಾಹ್ನ ಕೇಳಿದಾಗ ಒಂದು ರೀತಿ, ಸಾಯಂಕಾಲ ಕೇಳಿದಾಗ ಒಂದು ರೀತಿ ಬರ್ಬೋದು ಆನ್ಸರ್ಗಳು. ಸೊ ಹಾಗಾಗಿ ಸಪ್ರೇಟ್ ಆಗಿ ಬೇರೆ ಬೇರೆ ಆನ್ಸರ್ಗಳನ್ನ ಬರುವುದರಿಂದ ಸೊ ಇದೊಂದೇನಪ್ಪಾ ಅಂದ್ರ ಪರ್ಫೆಕ್ಟ್ ಆಗಿ ನಿರ್ದಿಷ್ಟತೆಯನ್ನು ಹೊಂದಿರುವುದಿಲ್ಲ. ಏಕಪಕ್ಷೀಯವಾಗಿರುವುದರಿಂದ, ವ್ಯಕ್ತಿನಿಷ್ಠವಾಗಿರುವುದರಿಂದ ಇದೊಂದು ಏನಿಲ್ಲ ವೈಜ್ಞಾನಿಕ ಹಂತ ಅಲ್ಲ ಅಂತಂದು ಹೇಳ್ತಾ ಇದಾವೆ. ಇನ್ನು ಇನ್ನು ಈಗಾಗಲೇ ಏನ ವೀಕ್ಷಕ ಮತ್ತು ವೀಕ್ಷಣೆಗೆ ಒಳಪಡುವ ವ್ಯಕ್ತಿ ಇರುವುದರಿಂದ ಅವ ಏನಾಗ್ಬೋದು ಅಂದ್ರೆ ಅಷ್ಟೊಂದು ವಿಶ್ವಾಸ ಇರಂಗಿಲ್ಲ. ಆಲ್ರೆಡಿ ಹೇಳಿದೆ, ಯಾಕ ಯಾ ತನ್ನನ್ನು ತಾನು ಹೊಗಳಬೇಕೆಲ್ಲರೂ, ತನ್ನನ್ನು ತಾ ಬೆಸ್ಟ್ ಅನ್ಬೇಕು. ಹಾಗಾಗಿ ಅವ ಏನ್ ಮಾಡ್ತಾನೆ ಹೇಳಿದ್ರೆ ಆ ತನ್ನ ಫಲಿತಾಂಶದಲ್ಲಿ ಬದಲಾವಣೆ ಮಾಡಿಕೊಳ್ಳಲು ಸಾಧ್ಯವಿದೆ, ಫಲಿತಾಂಶ ಮಾಡಲು ಸಾಧ್ಯವಿದೆ. ಹೌದಾ? ಎಲ್ಲರೂ ಬೆಸ್ಟ್ ಅನ್ಬೇಕಾದ್ರೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳಲು ಏನಿದೆ ಸಾಧ್ಯವಿದೆ, ನೆನ್ಪಿಟ್ಕೋರಿ, ರೈಟ್? ಸೊ ಹಾಗಾಗಿ ಅಷ್ಟೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಧಾನ ಇದಲ್ಲ. ಆದ್ರೂ ಸಹಿತ ನಾ ಹೇಳಿನಲ್ಲ, ಸಾಧಿಸುವ ವ್ಯಕ್ತಿಗಳಿಗೆ ಸಾಧಕರಾಗಬೇಕಾದ್ರೆ ತಮ್ಮನ್ನು ತಾವು ತಿದ್ದಿಕೊಳ್ಬೇಕಾದ್ರ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಿಲ್ಲಿ. ಪ್ರಾಮಾಣಿಕವಾಗಿ ನಾ ಏನು, ನಾನು ಏನ್ ಮಾಡ್ಬೇಕಾಗೈತಿ, ನಾನು ಹಿಂಗ್ ಹಿಂಗಿದೇನೆ, ಮುಂದೆ ಹೆಂಗ್ ಆಗ್ಬೇಕು, ಪ್ರಾಮಾಣಿಕವಾಗಿ ನಾ ಎಲ್ಲ ಓದಿದ್ದಾನೆ, ಸ್ಟಡಿ ಮಾಡಿದ್ದಾನೆ, ಟಿ ಟಿ ಒನ್ನೂರ ಐವತ್ತು ಬರ್ದೇನೆ, ಹಾ ಎಲ್ಲಾರ ಮುಂದೆ ನಂಗೆ ನೂರ ಇಪ್ಪತ್ತು ಬಿದ್ದಾವ, ಎಕ್ಸಾಕ್ಟ್ಲಿ ಎಷ್ಟು ಬಿದ್ದಾವ ಅದು ನಿಮ್ಗೆ ಅಷ್ಟೇ ಗೊತ್ತಿರ್ತದೆ. ನಾವು ಸುಳ್ಳುಗಳನ್ನ ಹೇಳ್ತಿರ್ತಾವೆ, that is ಅದು ಏಕಪಕ್ಷೀಯತನ ಕರಿತಾ ಇದಾವೆ. ಇಲ್ಲ, ನಿಮ್ಮನ್ನು ನೀವು ತಿದ್ದುಕೋಬೇಕಾಗ್ತದೆ, ನಿಮ್ಮನ್ನು ನೀವು ಬದಲಾವಣೆ ಮಾಡಿಕೊಳ್ಬೇಕಾಗ್ತದೆ, ನಿಮ್ಮ ಸ್ಟ್ರೆಂತ್ನ ಹೆಚ್ಚು ಮಾಡ್ಕೋಬೇಕಾದ್ರೆ ಇದನ್ನು ಪ್ರಾಮಾಣಿಕವಾಗಿ ನೀವೇನ್ ಮಾಡಬೇಕು, ಅಧ್ಯಯನ ಮಾಡಬೇಕು. ಪ್ರಾಮಾಣಿಕವಾಗಿ ಅಂತರಾವಲೋಕನ ಮಾಡಿಕೊಂಡಿದ್ದೆ ಆದ್ರೆ ಸೊ ಫಲಿತಾಂಶನೂ ಸಹಿತ ಏನಾಗಿರ್ತದೆ, ನಿಮಗೆ ತಕ್ಕಂತೆಯೇ ಇರ್ತಾ ಇದೆ, ಜೊತೆಗೆ ನಿಮ್ಮನ್ನ ಮತ್ತಷ್ಟು ಬದಲಾವಣೆ ಮಾಡ್ತೈತಿ ಅಂತ ಒಂದು ವಿಧಾನ ಇದೆ, ನೆನ್ಪಿಟ್ಕೊಳ್ಳಿ. ಇದನ್ನೇನಾದ್ರೂ ನೀವು ಪ್ರಾಮಾಣಿಕವಾಗಿ ಮಾಡದೇ ಇದ್ರೆ ಈ ವಿಧಾನ ಅಷ್ಟೊಂದು ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ that is ಯಾವ್ದಪ್ಪ ಅಂತಂದ್ರ ಅಂತರಾವಲೋಕನ ವಿಧಾನ ಅಂತ ನಾವು ಕರಿತಾ ಇದ್ದಾವೆ. ಸೊ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ಭಾಗದಲ್ಲಿ ಮತ್ತೆ ಮತ್ತೊಂದು ವಿಧಾನದೊಂದಿಗೆ ನಾನು ಮೀಟ್ ಆಗ್ತಾ ಇದ್ದೀನಿ. ಸ್ಟಡಿ ಮಾಡ್ತಾ ಇರಿ. Thank you ಸ್ನೇಹಿತರೆ. Thank you one and all.